ಕ್ಷೇತ್ರಕ್ಕೆ ಬಂದ್ಮೇಲೆ ಒಂದು ನಾನು ಏನ್ ಅನ್ಕೊಂಡಿದ್ದೀನಿ ಅದೆಲ್ಲ ಆಗಿದೆ.
ತರ ಈ ನೆಲದ ಮೇಲೆ ನಿಂತ್ಕೊಂಡ್ರೆ ಮೈ ಜುಮ್ ಅನ್ನತ್ತೆ.
ಇಲ್ಲೇನೋ ಪಾದ ಇಟ್ಟ ತಕ್ಷಣ ಒಂಥರ ಮೈಯಲ್ಲಿ ಏನೋ ಒಂಥರ ರೋಮಾಂಚನ, ಒಂಥರ ಶಕ್ತಿ.
ತಾಯಿನೇ ಎದ್ ಬಂದು ಏನೋ ಹೇಳ್ದಂಗೆ ಬನ್ನಿ ನನ್ನ ಸ್ಥಾನಕ್ಕೆ ಒಳ್ಳೇದ್ ಮಾಡ್ತೀನಿ ನಿಮ್ಗೆ ಅನ್ನೋ ಥರ ಹೇಳ್ದಂಗೆ ಖುಷಿ ಅನ್ಸುತ್ತೆ.
ತುಂಬಾ ವೈಬ್ರೇಷನ್ ಇದೆ.
ಆ ತಾಯಿ ಆಶೀರ್ವಾದ ಕೃಪೆ ನಮ್ಮಲ್ಲಿದ್ರೆ ಸೊ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಎಲ್ಲರ ಕಷ್ಟಗಳಿಗೂ ಒಂದು ಪರಿಹಾರ ಸಿಗುತ್ತೆ ಈ ಒಂದು ಕ್ಷೇತ್ರದಲ್ಲಿ. ನಾವು ಇವತ್ತು ಹಾಲಭಿಷೇಕ ಮಾಡಿದ್ದು ತುಂಬಾ ಒಂದು ನಾವು ಪುಣ್ಯ ಮಾಡಿದೀವಿ ಅಂತ ಅನ್ಸುತ್ತೆ. ಅಂದ್ರೆ ನಾವೇನ್ ಅನ್ಕೊಂಡಿದೀವಿ ಆ ಕೆಲಸಗಳೆಲ್ಲ ತುಂಬಾ ಸುಗಮವಾಗಿ ನಡೆಯುತ್ತೆ. ಎಷ್ಟೊಂದು ಕೆಲ್ಸಗಳು ಆಗಲ್ಲ ಅನ್ಕೊಂಡಿರೋದೆಲ್ಲ ಆಗಿದೆ ನನ್ನ ಒಂದು ಇದ್ರಲ್ಲಿ. ನಾನು ಹೇಳ್ದಾಗೆ ಎಂಡ್ ಆಫ್ the day ನೆಮ್ಮದಿ ಸಿಕ್ಕಿದೆ ಈ ಒಂದು ಕ್ಷೇತ್ರಕ್ಕೆ ಬಂದ್ಮೇಲೆ.
ನಾವು ಬೇರೆಯವ್ರಿಗೆ ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಸಿಕ್ಕಾಕೊಂಡಿದ್ವಿ. ಅವ್ರಾಗ ಅವರೇ ಬಂದು ಕೊಡ್ತೀನಿ ಅಂತ ಹೇಳಿದ್ರು. ಮೊದಲು ಕೊಡಲ್ಲ ಅಂತ ಹೇಳಿದ್ರು, ಇವಾಗ ಅವ್ರಾಗ ಅವರೇ ಬಂದು ಕೊಡ್ತೀನಿ ಅಂತ ಹೇಳಿದ್ರು.
ತಾಯಿನೇ ಎದ್ ಬಂದು ಏನೋ ಹೇಳ್ದಂಗೆ ಬನ್ನಿ ನನ್ನ ಸ್ಥಾನಕ್ಕೆ ಒಳ್ಳೇದ್ ಮಾಡ್ತೀನಿ ನಿಮ್ಗೆ ಅನ್ನೋ ಥರ ಹೇಳ್ದಂಗೆ ಖುಷಿ ಅನ್ಸುತ್ತೆ. ನನ್ಗೇನೋ ಅನ್ಸುತ್ತೆ, ಎಲ್ಲಿ ಕಷ್ಟ ಎಲ್ಲಿದೆ ದೇವ್ರ ಹತ್ರನೇ ನಾವು ಬರೋದು. ಹಂಗಾಗಿ ಪಾಸಿಟಿವ್ ಎನರ್ಜಿ ಇಲ್ಲದೆ ನಾವ್ ಯಾರು ಇರೋಕ್ಕಾಗಲ್ಲ. ನೆಗೆಟಿವ್ ಪಾಸಿಟಿವ್ ಎಲ್ಲ ಇರುತ್ತೆ, ಬಟ್ ಅಲ್ಲಿ ನಂಬಿದ್ರೆ ಖುಷಿ ಅನ್ಸುತ್ತೆ ನಮ್ಗೆ.
ಮೈಸೂರಿಂದ ಬರ್ಬೇಕಾದ್ರೆ ನನಗೇನೋ ಗೊತ್ತಿಲ್ಲ, ಇದು ಸಡನ್ ಆಗಿ ಈ ಕಡೆ ಒಂದು ಎಳ್ತಾ ಕೊಡ್ತು, ಇಲ್ಲಿ ಬರಬೇಕು ಅನ್ನಿಸ್ತು. ಅದು ಹೆಂಗಂತ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಆದ್ರೆ ಇಲ್ಲೇನೋ ಪಾದ ಇಟ್ಟ ತಕ್ಷಣ ಒಂಥರ ಮೈಯಲ್ಲಿ ಏನೋ ಒಂಥರ ರೋಮಾಂಚನ, ಒಂಥರ ಶಕ್ತಿ, ಅದೇನಂತ ಗೊತ್ತಿಲ್ಲ ನನಗೆ. ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ಅನುಭವ ಮಾತ್ರ ಚೆನ್ನಾಗಿ ಆಗ್ತಾ ಇದೆ. ಬಿಟ್ಟು ಹೋಗಕ್ಕೆ ಮನಸ್ಸು ಬರ್ತಾ ಇಲ್ಲ, ಅಷ್ಟೊಂದು ನನ್ನ ಫೀಲಿಂಗ್ ಆಗ್ತಾ ಇದೆ. ಬಟ್ ನನಗೆ ಮಾತ್ರ ಸಖತ್ತಾಗಿ ಫೀಲಿಂಗ್ ಆಗ್ತಾ ಇದೆ. ಇನ್ನೊಮ್ಮೆ ಬರೋಣ ಅಂತ ಅನ್ಕೊಂಡಿದ್ದೀನಿ. ತಾಯಿ ಬೇಗ ಆದಷ್ಟು ಬೇಗ ಕರ್ಸ್ಕೊಂಡ್ರೆ ಮತ್ತೆ ಬರ್ತೀನಿ ಸರ್. ಇದೆ ಸರ್, 100% ಇದೆ, 100% ಇದೆ. ಇದ್ದಲ್ಲೇ ಆ ಥರ ಬರೋದು, ಇಲ್ಲದೇ ಇರೋದೇ ಆ ಥರ ಬರೋಕ್ಕೆ ಚಾನ್ಸ್ ಇಲ್ಲ.